ಪಾರಕ್ಕ, ಪಾರಕ್ಕ. ಓ, ಬರ್ರಿ ಒಳಗ. ಯಾರು ಗೊತ್ತಾಗ್ಲಿಲ್ಲ ನಂಗೆ. ನಾನ ಪರಕ್ಕ, ಪ್ರೇಮ. ಏನ್ಲಿ ಪ್ರೇಮವ್ವ, ಬೆಳಗಿನ ಬಂದ್ಬಿಟ್ಟಿ ನಮ್ಮನಿಗೆ? ಏನಿಲ್ಲ ಬಿಡ ಪರಕ್ಕ. ಏನಿಲ್ಲ, ಖಾಲಿ ಪಿಲಿ ಬಂದಿ ನಂಗಾರ? ಹಂಗಾರೆ ಏನಿಲ್ಲ ಅಂದ್ರೆ ನೀ ಮನೆಗೆ ಹೋಗುವ, ನಂದು ಕೆಲಸ ಐತಿ, ನಾ ಕೆಲಸ ಮಾಡಕ್ಕೆ ಹೋಗ್ಕನ್. ಇರ ಪಾರಕ್ಕ, ನಾ ಹೇಳತಂಕ. ಏನು ಬೇಕು ಹೇಳ, ನೀ ಸುಮ್ಮನ ಅಂತೂ ಬಂದಿರಂಗಿಲ್ಲ ಬೆಳಗ್ಗೆ. ಏನಿಲ್ಲ, ನಮ್ಮ ಮನ್ಯಾಗ ಸಿಲಿಂಡರ್ ಖಾಲಿ ಆಗಿತ್ತು, ಮತ್ತು ಸಿಲಿಂಡ್ರ್ ಐತೇನ ಅಂತ ಕೇಳಾಕ ಬಂದೆ. ಹಂಗಾರ ತುಂಬಿದ್ದಿದ್ರ ಕೊಡ್ತೀನ ಪರಕ್ಕ? ಅದ ಅನ್ಕೊಂಡೆ, ಸುಮ್ ಸುಮ್ಮನೆ ನಮ್ಮ ಮನೆಗೆ ಏನು ಇಲ್ದಂಗೆ ಬರೋದಿಲ್ಲ ನೀನು, ಏನಾರ ಬೇಕಾಗಿದ್ರೆ ಅಟ್ಟ ಬರ್ತೀಯ ಅಂತೇಳಿ. ಏನ್ಲೇ ಪ್ರೇಮಿ, ಮನೆ ಕಡೆ ಬಂದ್ಬಿಟ್ಟಿ? ಬೇ, ನಮ್ಮ ಮನ್ಯಾಗ ಸಿಲಿಂಡರ್ ಖಾಲಿ ಆಗಿತ್ತು, ನಿಮ್ಮ ಮನ್ಯಾಗ ಐತೇನ ಅಂತ ಕೇಳಾಕ ಬಂದೆ. ಹಾಂ, ನಿಮ್ಮ ಮನ್ಯಾಗ ಏನು ಖಾಲಿ ಆದ್ರೂ ನಮ್ಮ ಮನೆಗೆ ಬಂದ್ಬಿಡು, ಯಾಕಂದ್ರೆ ಪಾರವನ ಮನೆ ತುಂಬಿದ್ದಿರ್ತೈತಲ್ಲ, ಅದಕ್ಕೆ. ಸಕ್ಕರೆ ಖಾಲಿ ಆದ್ರೆ ಬಾ, ಉಪ್ಪು ಖಾಲಿ ಆದ್ರೆ ಬಾ, ಮೊಸರು ಹಾಲು ಏನು ಸಿಲಿಂಡರ್ ಖಾಲಿ ಆದ್ರೂ ನಮ್ಮ ಮನೆಗೆ ಬಾ ಕೇಳಾಕ ನೀನು. ಈ ಮುದುಕಿನ ನಾ ಏನು ಪುಕ್ಷಟ್ಟೆ ಕೇಳ್ತೇನೆ ನಂಗೆ ಮಾತಾಡ್ತೈತಲ್ಲ, ಇಸ್ಕೊಂಡು ಹೋಗಿದ್ದು ವಾಪಸ್ ಕೊಡೋದಿಲ್ಲ ನಾನು. ಯಮ್ಮ, ನಾನು ಇಸ್ಕೊಂಡು ಹೋಗಿದ್ದನ್ನ ಯಾವ್ದನ್ನು ಇಟ್ಕೊಂಡಿಲ್ಬೆ, ವಾಪಸ್ ತಮ್ಮಂದು ಕೊಟ್ಟೇನಿ. ಹ್ಞೂ, ನೀನು ವಾಪಸ್ ತಮ್ಮಂದು ಕೊಡ್ತಿದಿ? ಅಯ್ಯೋ, ಅರ್ಜೆಂಟಿಗೆ ಯಾರು ಕೊಡೋರು? ನಮ್ಮ ಮನ್ಯಾಗ ಹೋದಿಲ್ಲ, ತಗೊಂಡು ಹೋಗೋದು ನೀನು. ಅಯ್ಯಯ್ಯಮ್ಮ, ನಿಮ್ಮ ಮನ್ಯಾಗೂ ಏನಿಲ್ಲ ಅಂದ್ರೆ ಬಂದು ಇಸ್ಕೊಂಡು ಹೋಗ್ರಿ, ನಾ ಏನು ಬ್ಯಾಡ ಅಂತೇನ? ಅಯ್ಯಯ್ಯ ಪಿಸಿರಿ, ನಿಮ್ಮ ಮನೆಗೇನು ಇಸ್ಕೊಳೋದು? ನಮ್ಮ ಮನೆಗೇನು ಇಲ್ಲ ಅಂತ ಖಾಲಿ ಆಗೈತೆ ಅಂತ ಬಂದು ಇಸ್ಕೊಂಡು ಹೋಗ್ತಿದಿ, ನಿಮ್ಮ ಮನೆಗೆ ಯಾವಾಗ ಇರ್ತೈತೆ ಅವ್ವ? ಪಾರಕ್ಕ, ನಿಮ್ಮ ಮನ್ಯಾಗ ಸಿಲಿಂಡ್ರ್ ಐತೆ ಅಂದ್ರೆ ಐತೆ ಅನ್ನುವ, ಇಲ್ಲ ಅಂದ್ರೆ ಇಲ್ಲ ಅನ್ನು. ಈ ನಮನಿ ಮಾತಾಡ್ತಾಳೆ ನಿಮ್ಮತ್ತಿ. ನಾನಂತೂ ಇನ್ನೊಂದ್ಸರಿಗೆ ಏನು ಕೇಳಕ್ಕೆ ಬರೋದಿಲ್ವಾ. ನಿಮ್ಮ ಮನ್ಯಾಗ ಸಿಲಿಂಡ್ರ್ ಐತಿಲ್ಲ ಪಾರಕ್ಕ? ಐತೆ ಐತಿ, ನೀನೇ ಎತ್ಕೊಂಡು ಹೋಗ್ತೀನ ಏನು? ಯಾರನ್ನಾರು ಕರ್ಕೊಂಬರ್ತಿ ಅದನ್ನ ಎತ್ಕೊಂಡು ಹೋಗಕ್ಕಾಕತ್ತೇನ್ಲಿ ನಿನ್ನ ಕೈಲಿಂದ? ನಾನೇ ತೊಗೊಂಡು ಹೋಗ್ಕನೇವ, ಹಂಗೆ ಉಳಿಸ್ಕೊಂತ ಬಾಕಲಾಗ ಓದಿಡ್ತೇನೆ, ಆಮ್ಯಾಗ ನಮ್ಮ ಮನೆಯವ್ರಿಗೆ ಬಂದು ತೊಗೊಂಡು ಹೋಗಂತ ಹೇಳ್ತೇನೆ. ಆತಿರು, ಒಳಗೈತಿ, ತಮ್ಮಂದು ಕೊಡ್ತೇನೆ. ಪರಕ್ಕ, ಸಿಲಿಂಡರ್ ತರ್ಲಿಲ್ಲ? ಪ್ರೇಮಿ, ಅದು ಖಾಲಿದೈತ್ಲೇವ, ತುಂಬಿದ್ದಿಲ್ಲ. ನಾನು ನೋಡೇ ಇಲ್ಲ. ವಿಜಯ ತುಂಬಿಸ್ ಅಂತ ಹೇಳಿನಿ, ಹ್ಞೂ ಅಂದಿದ್ದ. ಹಂಗಾರ ತುಂಬ್ಸ್ಯಾನ ಅನ್ಕೊಂಡು ಸುಮ್ಮನಾಗೇನಿ, ತುಂಬ್ಸೇ ಇಲ್ಲವ ನೋಡು, ಖಾಲಿನ ಐತಿ. ಆತ್ ತಗೋ, ಯಾರ್ದಾರ ಮನ್ಯಾಗ ಕೇಳ್ತೇನೆ ಮತ್ತೆ. ಅಲ್ಲ, ಈ ಮುದುಕಿ ಪುಕ್ಷಟ್ಟಿ ಕೊಟ್ಟರಂಗ್ ಮಾಡ್ತಾಳ. ಆ ನಾನೇನು ರೊಕ್ಕ ಕೊಡೋದಿಲ್ಲ, ಹೊಳ್ಳಿ ತಗೊಂಡು ಹೋಗಿದ್ದೇನು ವಾಪಸ್ ಕೊಡೋದಿಲ್ಲ, ಹೆಂಗ್ ಮಾತಾಡ್ತಾಳ ನೋಡು, ಮಕ್ಕದ ಮ್ಯಾಗ ಹೊಡೆದಾರಂಗಿಕ್ಕಿ. ಏನ್ಲಿ ಒಬ್ಬಾಕಿ ನಿಂತ್ಕೊಂಡು ಮಾತಾಡ್ತಿ ಪ್ರೇಮವ್ವ? ಏನಿಲ್ ಬಿಡವ. ಯಾಕ್ಲೇ ಪ್ರೇಮಿ ಮಕ ಹಂಗ್ ಮಾಡ್ಕೊಂಡಿದಿ, ಹೇಳ ಕುಂತಾರಂಗ? ಏನಿಲ್ ಬಿಡ ಚೆನ್ನಕ್ಕ, ಸಿಲಿಂಡರ್ ಖಾಲಿ ಆಗೈತಿ, ಪಾರಕರ್ ಮನ್ಯಾಗ ಐತೇನಂತ ಹೋಗಿ ಕೇಳಿದ್ರ ಆ ಮುದಿಕ್ ಏನ್ ಅನ್ಬೇಕು? ಇಲ್ಲಿ ಉಪ್ಪಿಲ್ಲ ಅಂದ್ರೆ ಬರ್ತಿದಿ, ಖಾರ ಇಲ್ಲ ಅಂದ್ರೆ ಬರ್ತಿದಿ, ಸಕ್ರೆ ಇಲ್ಲ ಅಂದ್ರೆ ಬರ್ತಿದಿ, ಹಾಲಿಲ್ಲ ಮೊಸರು ಇಲ್ಲ ಏನಿಲ್ಲ ಅಂದ್ರೆ ಬರ್ತಿದಿ, ಕೊನೆಗೆ ಸಿಲಿಂಡರ್ ಖಾಲಿ ಆದ್ರೂ ನಮ್ಮ ಮನೆಗೆ ಬರ್ತೀನ ಅಂತಾಳ. ನನ್ಗೇನ್ ಪುಕ್ಷಟ್ಟೆ ಕೊಟ್ಟಾಳ ಅನ್ನೋಂಗಿಕಿ. ನಾನು ಕೊಟ್ಟಿದ್ದು ನಾ ವಾಪಸ್ ಕೊಡೋದಿಲ್ಲ ಅನ್ನವ, ಹಂಗ ಇಟ್ಕೊಂಡ್ಬಿಡ್ತೇನೇನುವ.
ಹೋಲ್ ಬಿಡ, ವಯಸ್ಸಾಗ್ಯಾವ. ಇನ್ನೊಂದ್ಸರಿಗೆ ಆಕಿಗೆ ಅವ್ರ ಮನ್ಯಾಗ ಇಸ್ಕೊಂಡಿರೋದಿನ ಆಕಿಗೆ ತೋರಿಸಿ, ನೋಡ್ಬೇಮ್ಮ ನಿಮ್ಮ ಮನ್ಯಾಗ ಇಸ್ಕೊಂಡೋಗಿದ್ದಿನ ಕೊಡಾಕತ್ತೇನಿ ಅಂತ 10 ಬಾರಿ ಹೇಳಿ ವಾಪಸ್ ಕೊಟ್ಟು ಬಾ ಅಂದ್ರೆ ನೆನ್ಪಿರ್ತೈತೆ ಆಕಿಗೆ, ಓ ಪ್ರೇಮ್ ಇಸ್ಕೊಂಡೋಗಿದ್ದಿನ ವಾಪಸ್ ಕೊಡಾಕತ್ತಾಳ ಅಂತ ಹೇಳಿ. ನೀ ಸುಮ್ಮನೆ ಪಾರಕನ ಕೈಯಾಗ ಕೊಟ್ಟು ಬಂದ್ರೆ ಪಾರಕನ ಹತ್ರ ಇಸ್ಕೊಂಬಂದಿದ್ದಕ್ಕೆ ನೋಡಿರ್ತಾಳ ಆಕಿ, ವಾಪಸ್ ಕೊಟ್ಟಿರೋದು ನೋಡ್ರಂಗಿಲ್ಲ. ಇನ್ನೊಂದ್ಸರಿಗೆ ಹಂಗ ಮಾಡು. ಹ್ಞೂ, ಹಂಗ ಮಾಡ್ತೇನೆ ಹೇಳು. ಪ್ರೇಮಿ, ಯಾಕ್ಲೇ ಬೇಸರ ಮಾಡ್ಕೊಂಡಿದಿ? ನಮ್ಮ ಮತ್ತೆ ಹೆಂಗಂದ್ಲ ಅಂತಾನೆ. ಏನು ತಲೆ ಕೆಡ್ಸ್ಕೊಬೇಡ, ಆಕಿಗೆ ವಯಸ್ಸಾಗ್ಯಾವ, ಆಕಿ ಬಗ್ಗೆ ಏನು ಹಂಗ ತಿಳ್ಕೊಬೇಡ. ಏನ ಆಕಿ ಬಾಯಿಯಿಂದ ಮಾತಾಡ್ತಾಳ, ಮನಸ್ಸಿನಾಗ ಏನೂ ಇಟ್ಕೊಳಂಗಿಲ್ಲ. ಹೋಗ್ಲಿ ಬಿಡ, ಯಾಕೆ ಬೇಸರ ಮಾಡ್ಕೊಂಡಿ? ನೋಡ ಪಾರಕ್ಕ ಹೆಂಗ ಅಂತಾಳ, ಹಂಗಂದ್ರ ಬ್ಯಾಸರ ಆಗೋದಿಲ್ಲ ನನಗ. ಹೋಗ್ಲಿ ಬಿಡ, ಹೋಗ್ಲಿ, ಏನಾತು? ಶಂಕರವ್ರ ಮನ್ಯಾಗರ ಇಲ್ಲ ಸಾವಚಿಗವ್ರ ಮನ್ಯಾಗರ ಕೇಳ, ಇದ್ರ ಕೊಡ್ತಾರ. ಸಿಲಿಂಡರ್ ಇಲ್ಲ ಅಂದ್ರೆ ಏನಾತ್ಲಿ, ಕಟ್ಟಿಗೆದಾವಲ್ಲ, ಒಲಿ ಮ್ಯಾಗ ಮಾಡ. 2 ದಿವಸ. ಇವತ್ತು ಬುಕ್ ಮಾಡ. ಬುಕ್ ಮಾಡಿದ್ರೆ ನಾಳೆ ಇಲ್ಲ ನಾಡ್ದ ಬಂದು ಸಿಲಿಂಡರ್ ಕೊಟ್ಟು ಹೋಗ್ಕಾರ. ಹಾಂ, ಅಷ್ಟ ಮಾಡ್ತೇನಿ ಪಾರಕ್ಕ. ಒಂದ್ಸರಿಗೆ ಅವ್ರನ್ನೂ ಕೇಳ್ತೇನಿ. ಮತ್ತಿಲ್ಲ ಅಂದ್ರೆ ಮತ್ತೇನು ಮಾಡೋದು? ಹೋಗಿ ಅಡ್ಗಿನ ಮತ್ತು ಒಲಿ ಮ್ಯಾಗ ಮಾಡೋದು, ಉಪಾಸ ಇರಾಕತ್ತೇನೋ. ಮತ್ತು ಹೆಂಗಾರ ಮಾಡಿ 2 ದಿವ್ಸ ಪೇಚಾಡಿ ಮಾಡ್ತೇನೆ. ಆ ತಗೋ, ಹೋಗಿ ಕೇಳ, ಇದ್ರ ಕೊಡ್ತಾರ. ನಾನು ಒಂದಿಟ್ಟು ದನದ ಮನೆ ಕಡೆ ಹೋಗಿ ಬರ್ತೇನೆ. ನಂದು ಒಂದು ಸ್ವಲ್ಪ ಸೆಗಣಿ ಕಸ ಐತಿ, ತೆಗೆದು ಬರ್ತೇನೆ. ಆ ತಗೋ ಪಾರಕ್ಕ. ನಿಲ್ಲ ಪಾರಕ್ಕ, ನಾನು ಬರ್ತೀನಿ. ಏ, ಸಗಣಿ ತೆಗ್ಯಾಕ ಹೊಂಟಲ್ಲಿ, ನೀ ಬರ್ತೀನ ಚೆನ್ನವ? ಹ್ಞೂ, ಬಂದೆ ಇರ. ಶಂಕ್ರಮಕ್ಕ, ಓ ಬರ್ರಿ. ಏವ ಕಾಣವಲ್ಲಿ? ಅಡ್ಗಿ ಮನ್ಯಾಗದೇನ್ ಬಾ ಒಳಗ. ಪ್ರೇಮಿ, ಏನು ನೆನ್ಪ್ ಮಾಡ್ಕೊಂಡ್ ಬಂದ್ಬಿಟ್ಟಿ ನಮ್ಮ ಮನೀನ? ಇವ ಸಿಲಿಂಡರ್ ಖಾಲಿ ಆಗಿತ್ತ ಶಂಕ್ರಮಕ್ಕ, ನಿಮ್ಮ ಮನ್ಯಾಗ ಐತನಂತ ಕೇಳಾಕ್ ಬಂದೆ. ಪಾರಕರ ಮನ್ಯಾಗ ಕೇಳ್ದೆ, ಎಲ್ಲಾರ ಮನ್ಯಾಗ ಕೇಳ್ದೆ, ಯಾರ ಮನ್ಯಾಗೂ ಇಲ್ಲ ಇಲ್ಲ ಅನ್ನಕತ್ತಾರ. ಅದಕ್ಕೆ ನಿಮ್ಮ ಮನೆ ಒಂದು ಕೇಳಿ ಹೋಗೋಣ ಅಂತೇಳಿ ಬಂದೇನವ. ಇವ ನಮ್ಮ ಮನ್ಯಾಗ ನಿನ್ನೆ ಹಚ್ಚೇನ್ ನೋಡ, ಹೊಸ ಸಿಲಿಂಡರ್ ಖಾಲಿ ಆಗಿತ್ತು ನಿನ್ನೆ, ತುಂಬಿಸಿದ್ದಿದ್ದಿಲ್ಲ ಇವ. ನಾವು ಬುಕ್ ಮಾಡೀವಿ, ನಾಳೆ ಇಲ್ದ ನಾಡ್ದ ಬರ್ತೈತಿ ಅಂತ. ನಾವು ಬುಕ್ ಮಾಡೇವೇವ, ನಮಗೂ ಇನ್ನೆರಡು ದಿವ್ಸ ಬಿಟ್ಟು ಕೊಡ್ತೇವೆ ಅಂತ ಮೆಸೇಜ್ ಬಂದೈತಿ. ವಾ, ಏನು ಮಾಡ್ಬೇಕು ಅನ್ನೋದ ಗೊತ್ತಾಗಲ್ಲ ಶಂಕ್ರಮ್ಮಕ್ಕ. ನಿಮ್ಮ ಮನ್ಯಾಗ ಐತೆ ಅನ್ಕೊಂತ ಬಂದ್ನಿವ ನಾನು. ನಿಮ್ಮ ಮನ್ಯಾಗೂ ಈಗ ಬುಕ್ ಮಾಡಿರಿವ ನೀವು. ಹೋಲ್ ಬಿಡ, 2 ದಿವಸ ಅಡ್ಗಿನ ಒಲಿ ಮ್ಯಾಗ ಮಾಡ, ಏನಾಗೋದಿಲ್ಲ. ಇವಾಗ ಗ್ಯಾಸ್ ಇಲ್ಲ ಅಂದ್ರೆ ಶಂಕ್ರಮ್ಮಕ್ಕ ಕೈ ಕಾಲು ಆಡೋದಿಲ್ವಾ ನಮ್ಗೆ. ಬಾ, ಈ ಕಡೆ ಕುತ್ಕೋ ಬಾ, ಕುತ್ಕೊಳ್ಳಿ. ಅಯ್ಯ, ನೆಲದ ಮ್ಯಾಗ ಕುತ್ಕೊಳ್ಳಿ ಪ್ರೇಮಿ, ಇರ ಮಣಿ ಕೊಡ್ತೀನಿ. ಏವಾ ನಡಿತೈತ್ ಬಿಡ, ಏನ್ ನಮ್ಮ ಮನ್ಯಾಗನು ಏನ್ ನಾವೇನ್ ಹಾಸ್ಕೊಂಡು ಹೊತ್ಕೊಂಡು ಕುತ್ಕೊಂತೇವನ, ನಡಿತೈತೆ ಹೇಳ, ನಮ್ಮ ಮನಿ ಇದ್ದಂಗ. ಮೀ ಚಾ ಮಾಡಾಕತ್ತೇನಿ, ನಿನಗೂ ಚಾ ಮಾಡ್ಲಿಲ್ಲ ಕುಡಿತೀನ? ಯಾ ಬಿಡ ಶಂಕ್ರಮ್ಮಕ್ಕ, ಚಾನಾರ ಕುಡ್ದಿ ಇಲ್ಲ? ಚಾ ಏನು ಕುಡ್ದೇ ಇಲ್ಲ ಬಿಡ ಇವ. ನನ್ನ ಗಂಡ ಬೆಳಗಿನ ಹಂಗ ಹೋದ, ನಾನು ಜಳಕ ಗಿಳಕ ಮಾಡಿ ಹಂಗಾರ ಚಾ ಮಾಡ್ಕೊಳಣ ಅಂತ ಹೋದ್ರೆ ಗ್ಯಾಸ ಖಾಲಿ ಆಗೈತಿ. ಸರಿ, ಎದ್ದಾಗಿಂದ ಚಾ ಏನು ನಾಷ್ಟ ಏನು ಮಾಡಿಲ್ಲ ಇನ್ನ ನೀನು? ಇಲ್ಲ ಬಿಡ ಯವ್ವ, ಬರೀ ಮನಿ ಮನಿ ಅಡ್ಡಾಡೋದಾಗಿತ್ತು ಸಿಲಿಂಡ್ರಿಗೆ. ಒಲಿ ಮ್ಯಾಗ ಮಾಡಿದ್ರೆ ಅಡಿಗೆ ಆಗಿ ಹೋಗಿತ್ತು. ಹೋಗ್ಲಿ ಬಿಡ, 2 ದಿವ್ಸ ಹೆಂಗಾರ ಒಲಿ ಮ್ಯಾಗ ಮಾಡೆ. ಒಂದು ಕೆಲಸ ಮಾಡ, ಬೆಳಿಗ್ಗೆ ನೀನು ನಾಷ್ಟ ಮಾಡುವಾಗ ಒಂದೆರಡು ರೊಟ್ಟಿ ಮಾಡಿ ತೆಗೆದು ಬಿಡ. ಆಮ್ಯಾಗ ಮಧ್ಯಾಹ್ನಕ್ಕೆ ರಾತ್ರಿಗೆ ಆಗುವಂಗ ಅನ್ನ ಪಲ್ಯವು ಸಾರು ಮಾಡಿಟ್ಬಿಡು ಒಂದಿಟ್ಟು ಹೆಚ್ಚಿಗಿನ ಕಡೆಗೆ ಒಂದಿಟ್ಟು ಅನ್ನ ಕಮ್ಮಿ ಮಾಡ ಬೇಕಾರೆ ರಾತ್ರಿ ಚಾ ಮಾಡುವಾಗ ಹಂಗ ಅದ ಒಲಿ ಮ್ಯಾಗ ಅನ್ನ ಕಿಡುವಂತೆ ಅಂತ. ಹೆಂಗವ 2 ದಿವಸ ಹಂಗ ನಾವು ಸಮಾರ್ಸ್ಕೊಂಡು ಹೋಗಿ ಮಾಡಿದ್ರೆ ಆಗ ಹೋಗತ್ತೆ. ನಮ್ಗೆ ಅದು ತ್ರಾಸ ಅನ್ಸಾಕತ್ ಬಿಡ್ತೈತಿ. ಗ್ಯಾಸ್ನ ಬಳಸಿ ಬಳಸಿ ನಮ್ಗೆ ಅದು ಹ್ಯಾಬಿಟ್ ಆಗಿಬಿಟ್ಟಿರ್ತೈತಲ್ಲ, ಹಂಗಾಗಿ ನಮ್ಗೆ ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟೇವು ನೋಡು. ಒಲಿ ಮ್ಯಾಗ ಮಾಡೋದಂದ್ರೆ ಆಗೋದಿಲ್ಲ ನಮ್ಗೆ. ಹ್ಞೂನ ಶಂಕ್ರಮ್ಮಕ್ಕ, ನನಗೂ ಹಂಗಾಗೈತಿ. ಇವ ಹೆಂಗೆ ಅಡ್ಗೆ ಮನೆಗೆ ಹೋಗ್ಬೇಕ ಅನ್ನೋದು ಚಿಂತೆ ಅನ್ಸಂಗ ಸಾಕತೈತಿ ನಾವು. ಕುಂಬಳಕಾಯಿ ಏನು ಹಿತ್ತಲ್ದಂದನ ಇದು? ನಾಗವದಾಳಲ್ಲ ಅಕ್ಕಿ ಒಂದಾಳ ಹರಿದಿಟ್ಟಿದ್ಲಂತ. ನಾನು ದಾರ್ಯಾಗ ಹೋಗುವಾಗ ಏನ್ಲೇ ಇಷ್ಟೊಂಡ ಕುಂಬಳಕಾಯಿ ಇಟ್ಬಿಟ್ಟೆ ಅಂದೆ. ಹ್ಞೂ ಹಿತ್ತಲಾಗ ಆಗಿದ್ವು ಹರಿದಿಟ್ಟೆನೆ ಅವ್ವ ಅಂದ್ಲ. ನನಗೊಂದು ಎರಡು ಕೊಡ್ಲೆ ಅಂತ ಹೇಳ್ದೆ, ಅದ್ರಾಗ ಒಂದು ಕೊಟ್ಟಾತ್ ನೋಡು. ಹ್ಞೂ ಚಲೋ ಆತ್ ಬಿಡು, ಶಾಣ್ಗಿ ಪಣ್ಗಿ ಇಡಾಕ ಅನುಕೂಲ ಆತು. ಇರು ಚಾ ಹಾಕ್ಕೊಡ್ತೇನಿ. ಹಂಗಾರೆ ಉಪ್ಪಿಟ್ಟೈತೆ ಹಾಕೊಡ್ಲಿಲ್ಲ, ತಿಂತೇನ್ಲೇ? ಇವ ಏನು ಬ್ಯಾಡವಾ, ಚಾ ಅಷ್ಟ ಕೊಡು ಸಾಕು. ಈಗ ಹೋಗಿ ಒಂದಿಟ್ಟು ಏನಾರು ಮಾಡ್ಕೊಂಡು ತಿಂತೇನೆ. ಮತ್ತು ನನ್ನ ಗಂಡನ ಬರ್ತಾನ, ಮತ್ತು ಅವಂಗೂ ಹೆಂಗಂದ್ರು ಮಾಡಬೇಕು. ಅವ್ನ ಕುಟಾಗ ನನಗೂ ಮಾಡ್ಕೊಂಡು ತಿಂದು ಬಿಡ್ತೆ. ತಗೋರ್ಲಿ ಚಾನ. ಸುಮ್ಮನೆ ನನ್ನಿಂದ ಒಂದು ಕೆಲಸ ನೋಡುವ ನಿನಗೆ. ಏನಿಲ್ಲ, ನನಗೆ ಮಾಡ್ಕೊಳಕತ್ತಿದ್ದೆ, ಅದ್ರಾಗ ಒಂದು ಕಪ್ ಜಾಸ್ತಿ ಮಾಡೀನಿ ಅಷ್ಟೇ. ನಾ ಏನು ಅದನ್ನ ತಲೆ ಮ್ಯಾಗ ಇಟ್ಕೊಂಡು ಕುದಿಸಿಲ್ಲ, ಒಲೆ ಮ್ಯಾಗ ಇಟ್ಟು ಕುದಿಸೀನಿ. ನಿನಗೆ ಚಾ ಐತೆ, ನನಗೂ ಇಬ್ರಿಗೂ ಮಾಡೀನಿ, ಹಾಕಿಟ್ಟೆನಲ್ಲಿ. ಚಲೋ ಮಾಡಿ ನೋಡುವ ಶಂಕ್ರಮ್ಮಕ್ಕ ಚಾ. ನನಗೆ ತಲೆನೂ ಸಾತಿತ್ತು ಬೆಳಗಿಂದ ಓಡ್ಯಾಡಿ ಓಡ್ಯಾಡಿ. ಇವ ಒಂದೀಟ್ ಹಳವಾರದಂಗೆ ಆತ್ ನೋಡುವ. ಮತ್ತು ಪ್ರೇಮಿ ಅಂದಂಗ ಸಂಘ ಶುರು ಮಾಡ್ಯಾರ್ಲಿ, ಸೇರ್ತೀನ ಸಂಘಕ್ಕ? ಹ್ಞೂ ಶಂಕ್ರಮ್ಮಕ್ಕ ಸೇರ್ತೀನಿ. ಯಾವಾಗಿಂದ ಚಾಲೂ ಆಕತ್ತಂತ, ಎಷ್ಟಂತ ರೊಕ್ಕ? ಏನ ತಿಂಗಳಿಗೆ 500 ರೂಪಾಯಿ ಅಂದಾರ್ವ. ಇನ್ನು ಸಂಘದ ಮೇಡಮ್ ಬರ್ತಾರ, ಸರ್ ಬರ್ತಾರ ಗೊತ್ತಿಲ್ಲ. ಅವ್ರು ಬಂದ ಮ್ಯಾಗ ಏನನ್ನೋದು ವಿಚಾರಿಸಿ ಹೇಳ್ತೇನೆ ಅಂತ ಹೇಳ್ಯಾರ. ಆಮ್ಯಾಗ ಎಲ್ಲಾರ್ಗಿನೂ ಕರೆಸಿ ಮೀಟಿಂಗ್ ಮಾಡ್ತೀನಿ ಅಂತನೂ ಕೂಡ ಹೇಳ್ಯಾರ. ಅವ್ರು ಬಂದ ಮ್ಯಾಗ ಏನನ್ನೋದು ಹೇಳ್ತೇನೆ ತಗೋ, ನಿನ್ನ ಫೋನ್ ನಂಬರ್ ಐತಲ್ಲ, ಫೋನ್ ಮಾಡಿ ಹೇಳ್ತೇನೆ. ಹೌದನ? ನನ್ಗೆ ಗೊತ್ತೇ ಇಲ್ಲ ನೋಡು.